Ready, one two three go. Hi, ನಮಸ್ಕಾರ. ನಾವಿವತ್ತು ಎಲ್ಲಿದ್ದೀವಿ ಗೊತ್ತಾ? ನಾವಿವತ್ತಿರೋದು ನಮ್ಮ ಮಡಿಕೇರಿಯಿಂದ ಸೋಮವಾರಪೇಟೆ ಹೋಗುವಾಗ ದಾರಿ ಮಧ್ಯೆ ಸಿಗುವಂತಹ ಒಂದು ಸುಂದರವಾದ ಊರು, ಅದು ನಮ್ಮ ಮಾದಾಪುರ. Welcome to ಮಾದಾಪುರ. ನೋಡಿ, ನಮ್ಮ ಮಾದಾಪುರದಲ್ಲಿ ಸುಂದರವಾದಂತಹ ಬಸ್ಸಿಗೆ ನೀವು ಕಾಯಬೇಕಾದಂತಹ ಒಂದು ಒಳ್ಳೆಯ ತಂಗುದಾಣ ಇದೆ. ಬಸ್ ತಂಗುದಾಣ ಅಂದಾಜು ಇಪ್ಪತ್ತು ಲಕ್ಷದಲ್ಲಿ ರೆಡಿಯಾಗಿರುವಂಥ ಒಂದು ತಂಗುದಾಣ. ಬನ್ನಿ, ಹೆಂಗಿದೆ ತೋರಿಸ್ತೀನಿ ನೋಡಿ. ಸೂಪರಾಗಿ ಕೂರಕ್ಕೆ ಜಾಗ. ಆಹಾ ಹಾ ಹಾ, ಇಷ್ಟು ಒಳ್ಳೆಯ ತಂಗುದಾಣ ನಮ್ಮ ಮಾದಾಪುರದಲ್ಲಿ.
ಮಾದಾಪುರ ಸೋಕೆ.
ಸ್ವಲ್ಪ ದಾರಿ ಅಂದ ಕನ್ನಡ ರಡ್ಡು ಪಾತ್ರ.
ಎಂಕಲ ಮೂಲ ಇಲ್ಲ. ಕನ್ನಡ.
ಸರಿ, ಮಾತಿ ವಾ ಭಾಷೆ ಮಾತ ಪಾತ್ರ ಬಿಡಿ ಸರ್ ಮೂಳು ಮಾದಾಪುರ?
ಮೂಳು ಮಲಯಾಳ, ತಮಿಳು, ಕೊಡಗು ಬೊಕ್ಕ ಮಾತ ಒಂಜಿ ನಾಲಂಜಿ ಐಟಮ್ ಉಂಟು.
ಹಾಂ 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 ಅಂದತೆ ಅಂದ ಶೋಕ ಖುಷಿ ಆಪುಂಡು.
ಖುಷಿ ಆಪುಂಡು.
ಸರಿ, ಹೌದು.
ಒಂದು ಏನು ಮಾಡಿ ಗೊತ್ತಾ, ನಮಗೆ ಈ ರೋಡು ಒಂದು ಕ್ಲೀನ್ ಮಾಡಿ ಕೊಡಿ.
ಯಾವ ರೋಡು ಸರ್ ಹೇಳಿ?
ಇದು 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 ಆಮೇಲೆ ನಮ್ಮ ಜನ್ಸನಿಗೆ ನಮ್ಮ
ಯಾವುದು ಮೇಲ್ಗಡೆ ಹೋಗೋದಾ? ಎಲ್ಲಿಗೆ ಹೋಗೋ ರೋಡ್ ಅದು? ಅದೇ ಯಾವ ಊರದು?
ಅದು ಜಂಬೂರು ಬಣೆ ಹೊಸದು.
ಜಂಬೂರ್ ಬಾಣೆಗೆ ಹೋಗೋ ರೋಡ್. ಇಲ್ಲಿಂದ ಏನಾಗಿದೆ?
ಇಲ್ಲಿ ಎಲ್ಲ ನರಕ. ಅಲ್ಲಿ ಒಂದು ಜೈಸ್ವಾಮಿ ತೋಟದಲ್ಲಿ ಗುಂಡೀಲಿ ಗಾಡಿ ಬರೋಕ್ಕೆ ಬೈಕ್ ಅವರಿಗೆ ಆಟೋದವರಿಗೆಲ್ಲ ಭಾರಿ ಕಷ್ಟ.
ಹಾಂ, ಕಷ್ಟ ಅಲ್ಲ?
ಹ್ಞೂ
ಸರಿ, ಹಾಕಿರುವ ನೋಡುವ, ಯಾರು ರೆಡಿ ಮಾಡಿ ಕೊಡ್ತಾರ ನೋಡುವ.
ನೋಡೋಣ, ಆಯಿತು, ಹಾಗೇನೆ ಹೋಗೋಣ ಹೋಗೋಣ.
ಓಕೆನಾ? ಬನ್ನಿ ಸರ್. ಹಾಗೇನೆ ಹಾಂ, ನಿಮ್ಮ ಮಾದಾಪುರ ಬಗ್ಗೆ ಏನು ಹೇಳ್ತೀರಾ ಸರ್? ಖುಷಿ ಆಗುತ್ತಾ? ಎಷ್ಟು ವರ್ಷ ಅಂತ ಇರೋದು ನೀವು?
ಮಾದಾಪುರ ನಾನು ಪಕ್ಕದಲ್ಲೇ ಇದ್ದಿದ್ದು ಆಲೇರಿ.
ಹಾಂ ಹಾಂ
ಆದರೆ ಅಲ್ಲಿ ಮನೆಯೆಲ್ಲ ಹೋಯ್ತು ಅಂತೇಳಿ ಮತ್ತೆ ಅಲ್ಲಿಂದ ಇಲ್ಲಿ ರೂಮ್ ಸಿಕ್ತು, ಜಂಬೂರಲ್ಲಿ ರೂಮ್ ಸಿಕ್ತು.
ಹಾಂ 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 ಓ, ಜಂಬೂರಲ್ಲಿ. ಹಾಂ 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 ಓಕೆ ಓಕೆ
ಅಲ್ಲಿ ನಮ್ಮದು ಹಳೆ ಮನೆ ಎಲ್ಲ ಮುರಿದು ತೆಗ್ದೀವಿ.
ಓಕೆ. ಸರ್, ಸಮಾಚಾರಗಳು?
ಮರ ಆಯಿತಾ? ಸಮಾಚಾರ ಏನು ತೊಂದರೆ ಇಲ್ಲ, ನೀವು ಚೆನ್ನಾಗಿದ್ದರೆ ನಾವು ಚೆನ್ನಾಗಿದೆ.
ಹಾಂ, ಏ ಬ್ರೇಕ್ಫಾಸ್ಟ್ ಮಾಡಿದ್ರಾ?
ಹೌದು, ನಾವು ತೋಟ ಕೆಲಸ.
ಜೈ ಮಾದಾಪುರ ಅಂತ ಹೇಳ್ಬಿಡಿ ಸರ್.
ಜೈ ಮಾದಾಪುರ.
ಅಷ್ಟೇ, thank you ಸರ್.
ಅಷ್ಟೆ.
ನಮ್ಮ ಮಾದಾಪುರದಲ್ಲಿ ಸುಂದರವಾದಂತಹ ಗಟ್ಟಿಮುಟ್ಟಾದಂತಹ ಒಂದು ಸೇತುವೆ ಇದೆ. ಇದರ ಪಕ್ಕದಲ್ಲೇ ಹಳೆಯ ಸೇತುವೆ ಕೂಡ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎರಡು ಸೇತುವೆಗಳು ನಮ್ಮ ಮಾದಾಪುರದಲ್ಲಿ.
ಏನು ಹೇಳಕ್ಕಿಲ್ಲ.
ಹೇಳಿ ಜೈ ಮಾದಾಪುರ ಅಂತ ಹೇಳ್ಬಿಡಿ.
ಜೈ ಮಾದಾಪುರ. ಬ್ಯೂಟಿಫುಲ್ ಪ್ಲೇಸ್ ನಮ್ಮದು.
ಹಾ,
ಮಿನಿ ಬಾರ್ ಇದೆ, ಮತ್ತೆ ಒಳ್ಳೆ ಪ್ಲೇಸ್.
ಒಳ್ಳೆ ಪ್ಲೇಸ್ ಅಲ್ಲ?
ಫಂಕ್ಷನ್ ಆಗುತ್ತೆ ಶಿವರಾತ್ರಿಗೆ, ಮತ್ತೆ ಏನೇ ಫಂಕ್ಷನ್ ಒಗ್ಗಟ್ಟಲ್ಲಿ ಇರ್ತಾರೆ ಎಲ್ಲರೂ.
ಹಾ, ಹೌದಾ? ಜೈ ಮಾದಾಪುರ ಅಂತ ಹೇಳ್ಬಿಡಿ.
ಜೈ ಮಾದಾಪುರ.
ಮಾದಾಪುರ ಬಗ್ಗೆ.
ಮಾದಾಪುರ ಒಳ್ಳೆ ಮಾದಾಪುರ ಒಳ್ಳೆ ಪ್ಲೇಸ್ ಬ್ರೋ.
ಹಾ
ಒಳ್ಳೆ ಗ್ರೌಂಡ್ ಇದೆ ಆಟ ಆಡೋಕ್ಕೆ, ಒಳ್ಳೆ ಜನ ಇದ್ದಾರೆ, ಒಳ್ಳೆ ಫ್ರೆಂಡ್ಸ್ ಇದ್ದಾರೆ.
ಹಾ, ಹೌದಾ? ಎಷ್ಟು ಫ್ರೆಂಡ್ಸ್ ಇದ್ದಾರೆ ನಿಮಗೆ?
ಹಾಂ, ಫ್ರೆಂಡ್ಸ್ ತುಂಬ ಇದ್ದಾರೆ ಬ್ರೋ.
ಹೌದಾ?
ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಎಲ್ಲ ಏಜ್ ಲಿಮಿಟ್ ಇಲ್ಲ, ಏಜ್ ಎಲ್ಲ ಫ್ರೆಂಡ್ಸೇ, ಎಲ್ಲ ಫ್ರೆಂಡ್ಸೇ.
ಹಾಂ ಹಾಂ, ಎಲ್ಲ ಫ್ರೆಂಡ್ಸ್ ಅಲ್ಲ? ಜೈ ಮಾದಾಪುರ ಅಂತ ಹೇಳ್ಬಿಡಿ.
ಜೈ ಮಾದಾಪುರ bro. Okay bro.
Okay, done, bye. ತಾಯಿ ಭುವನೇಶ್ವರಿ ಫ್ಲಾಗ್ನ ಮುನ್ನೂರ ಅರವತ್ತೈದು ದಿನಗಳು ಹಾಕಿ ನಮ್ಮ ಕನ್ನಡ ಮೇಲೆ ಮೆರೆಸ್ತಿರೋ ನಮ್ಮ ಆಟೋ ಚಾಲಕರು ಇದ್ದಾರೆ ನೋಡಿ. ಆಟೋ ಸ್ಟ್ಯಾಂಡ್ ಇದೆ ನಮ್ಮ ಮಾದಾಪುರದಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅಯ್ಯೋ, ಹಾ ಹಾ, ನಿಮ್ಮ ಮಾದಾಪುರ ಯಾಕೆ ಸ್ಪೆಷಲ್ ಸರ್?
ಅದೇ ಇರೋದು. ಹ್ಮ್ ಇನ್ನು ಮಾದಾಪುರ ಅಂತ
ನೀವು ಯಾಕೆ ಮಾದಾಪುರದಲ್ಲಿ ಆಟೋ ಓಡಿಸ್ಬೇಕಂತ ಸೆಲೆಕ್ಟ್ ಮಾಡಿದ್ರಿ?
ಇದು ನಮ್ಮ ಗ್ರಾಮ ಅಂತ ಹೇಳಿದ್ಮೇಲೆ ನಾವು ಇಲ್ಲೇ ಇರ್ಬೇಕಲ್ಲ.
ಅಷ್ಟೇ, ಸೂಪರ್. ಖುಷಿನಾ? ಜೈ ಮಾದಾಪುರ ಅಂತ ಹೇಳ್ಬಿಡಿ.
ಜೈ.
ಇಪ್ಪತ್ತು ಲಕ್ಷದಲ್ಲಿ ಕಟ್ಟಿರೋ bus stop, official bus stop ಅಲ್ಲಿದ್ರು ಕೂಡ ಜನ ಬಸ್ಸಿಗೆ ವೆಯ್ಟ್ ಮಾಡೋದು, ಗಾಡಿಗಳು ನಿಲ್ಲೋದು ಈ ಜಾಗದಲ್ಲಿ ನೋಡಿ. ಈ ಜಾಗದಲ್ಲಿ ಪ್ರೈವೇಟ್ ಬಸ್ಗಳು, ಗೌರ್ಮೆಂಟ್ ಬಸ್ಗಳು ನಿಲ್ಲೋ ಜಾಗ ಇದು. ಹಾಗೆ ನಮ್ಮ ಮಾದಾಪುರದಲ್ಲಿ jeep stand, pickup stand, lorry stand ಎಲ್ಲ ಇದೆ. ಹಾಗೆ ಇಲ್ಲಿ ಕಾರಲ್ಲಿ ಒಂದು ಮೂರು ಜನ ಕೂತಿದ್ದಾರೆ, ಅವ್ರನ್ನ ಮಾತಾಡ್ಸ್ಬಿಡೋಣ. ಸರ್ ನಮಸ್ತೆ ಸರ್.
ನಾವು ಅಸ್ಸಾಮರು.
ಹಾ, ಅಸ್ಸಾಂ ಸೆ ಆಪ್?
ಹಿಂದಿ. हाँ, असम का।
ಅಸ್ಸಾಂ ಬಾತ್ ಕರೋ ಮಾದಾಪುರ ಕೆ ಬಾರೆ ಮೇ.
नहीं, माधापुरा तो अच्छा है।
ಕೈಸಾ ಹೈ ಮಾದಾಪುರ? ಅಚ್ಚಾ ಹೈ?
अच्छा है, थोड़ा बारिश ज़्यादा है ये साल में।
ज़्यादा है। हाँ, अच्छा लगता है आपको मादापुरा?
अच्छा लगता है।
हम्म, कितने साल से आप इधर रहे हो?
नहीं, मैं एक महीने आया।
एक महीने। ಓಕೆ ಅಣ್ಣ ನಮಸ್ತೆ. ಕನ್ನಡದವ್ರು ಹೇಳಿ ಅಣ್ಣ, ಜೈ ಕನ್ನಡಾಂಬೆ ಅಂತ.
ನಾವು ಎಂತ ಹೇಳೋದು, ಜೈ ಕನ್ನಡಾಂಬೆನಿ ಯಾವಾಗಲೂ.
ಹೌದಾ? ಏನಾಯ್ತು, ಬಾಡಿಗೆ ಮಾಡೋದ ನೀವು?
ಹಾ, ಬಾಡಿಗೆ ಮಾಡೋದು.
ಓಕೆ, ಮತ್ತೆ ಬಾಡಿಗೆ ಇದೆಯಾ?
ಇಲ್ಲಣ್ಣ, ಕಾಯ್ತಾ ಇದೀವಿ ಮಳೆ.
ಹೌದಾ? ಮಳೆ ಅಲ್ಲ, ಜೈ ಮಾದಾಪುರ ಅಂತ ಅನ್ಸುತ್ತೆ ಹೇಳ್ಬಿಡಿ.
ಜೈ ಮಾದಾಪುರ.
ಯಾರೋ ನಗ್ತಾ ಇದಾರೆ ಹಿಂದ್ಗಡೆ.
ಅಜ್ಜಿ ಇದ್ದಾರೆ, ಆ ಅಜ್ಜಿನೊಂದು ಮಾತಾಡ್ಸಿ.
ಹಾ, ದೊಡ್ಡವ್ರನ್ನ ಮಾತಾಡ್ಸ್ಬೇಕಪ್ಪ. ಬನ್ನಿಯಮ್ಮ. ಅಮ್ಮ ಸಮಾಚಾರ, ಎಷ್ಟು ವರ್ಷದಿಂದ ಮಾದಾಪುರದಲ್ಲಿರೋದು ನೀವು?
ಹಾಂ, ಸಮಾಚಾರ ಹೇಳ್ಬೇಕು. ನಾವು ಹತ್ತು ಐವತ್ತು ವರ್ಷ ಆಯಿತು. ಅಟ್ಟಿ ಅಟ್ಟಿಹೊಳೆ.
ಐವತ್ತು ವರ್ಷ. ಅಷ್ಟು ಒಳ್ಳೆನಾ ನೀವು?
ಹಾಂ, ಅಟ್ಟಿಹೊಳೆ.
ಹಾಂ, ಓಕೆ. ಖುಷಿ ಆಗುತ್ತಾ ನಿಮಗೆ?
ಹಾಂ, ಖುಷಿಯಾಗಿದೆ.
ಯಾವ್ದು ಖುಷಿ ಆಗುತ್ತಾ, ಮಾದಾಪುರನ ಅಟ್ಟಿಹೊಳೆನ?
ಅದು ಎರಡು ಒಂದೇ.
ಕೊಡಗು ಅಂತ ಹೇಳ್ಬಿಡಿ ಅಷ್ಟೇ.
ಕೊಡಗು.
ಸೂಪರ್.
ಹಾಂ,
ಅಮ್ಮ, ಇದು ಈ ಸೇತುವೆಗಳ ಬಗ್ಗೆ ನಿಮ್ಗೆ ಏನಾಗ ಗೊತ್ತಿದೆಯಾ? ಎಷ್ಟು ವರ್ಷ?
ಅದು ಸುಮಾರು ವರ್ಷ ಆಯಿತು.
ಹೌದಾ?
ಹ್ಞೂ.
ಅಂದ್ರೆ ನೀವೀಗ ವಾಸ ಇರುವಾಗಲೇ ಕಟ್ಟಿದ್ದ ಹೇಗೆ?
ಹೌದು, ಹೊಸ ಇರುವಾಗ ನೋಡಿದ್ದೀವಿ.
ಹೌದಾ? ನೀವು ಅದನ್ನೆಲ್ಲ ನೋಡಿದ್ದೀರಾ ಕಟ್ಟೋದೆಲ್ಲ?
ಅಟ್ಟಿಹೊಳೆದು ಇದು ಎಲ್ಲ ಕಟ್ಟುವಾಗ ನೋಡಿದ್ದೀವಿ.
ಅಂದ್ರೆ ಯಾವುದು, ಕಬ್ಬಿಣದ ಇದ ಈ ಕಡೆದ?
ಅದು ಪೀಸ್ ಪೀಸ್ ಮಾಡಿ.
ಹೌದಾ?
ಹಾಂ, ಪೀಸ್ ಪೀಸ್ ಸೇತುವೆ ಎಲ್ಲ.
ಸೇತುವೆಗಳನ್ನ? ಓಕೆ ಓಕೆ, ಸರಿ ಅಮ್ಮ. Okay, thank you, bye.
ಆಯ್ತು.
ನಮ್ಮ ಮಾದಾಪುರ ಒಂದು ಸುಂದರವಾದ ಊರು. ಯಾಕೆ ಗೊತ್ತಾ? ನಮ್ಮ ಮಾದಾಪುರದಲ್ಲಿ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಒಗ್ಗಟ್ಟಿನಿಂದ ಇದ್ದಾರೆ. ನೀವು ಮಾದಾಪುರದವರಾಗಿದ್ದರೆ, ಈ ವಿಡಿಯೋ ನಿಮಗೆ ಖುಷಿ ಆಗಿದ್ರೆ ಏನಂತ ಕಮೆಂಟ್ ಮಾಡ್ಬೇಕು ಹೇಳಿ? ಜೈ ಮಾದಾಪುರ ಅಂತ ಕಮೆಂಟ್ ಮಾಡಿ. ಜೈ ಮಾದಾಪುರ.